ಹಾಯ್. ನನ್ನ ಮೇಕಪ್ ರಿಮೂವ್ ಆದಮೇಲೆ ನನ್ನ ಲುಕ್ ಹಿಂಗೆ ಕಾಣಿಸಾಕತ್ತೈತಿ ನೋಡ್ರಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. Welcome to Kalaburagi Princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಗೈಸ್. ಈ ವಿಷಯ ಏನು ಅಂತಂದರೆ, ಇವತ್ತಿನ ಕಾನ್ಸೆಪ್ಟ್ ಒಬ್ಬರು ಸಿಸ್ಟರ್ ಹರ, ಅವರು ಮೇಕಪ್ ಆರ್ಟಿಸ್ಟ್. ಇವತ್ತು ನನಗೆ ಕರ್ದಾರ. ಫಸ್ಟ್ ಟೈಮ್ ಅದ ಸಿಸ್ಟರ್, ಸ್ವಲ್ಪ ಹೆಲ್ಪ್ ಮಾಡಿರಿ ಬೆಳಿಲಕ್ಕ ಅಂತ ಸಪೋರ್ಟ್ ಮಾಡಿರಿ ಅಂತೇಳಿ. ನನ್ಗೆ ಭಾಳ ಇಷ್ಟ ಈ ಥರ ಫಸ್ಟ್ ಬೆಳೆಯೋರಿಗೆ ನನ್ನ ಕೈಲಿ ಆದಷ್ಟು ಹೆಲ್ಪ್ ಮಾಡಬೇಕು ಅನ್ನೋದು. ನನ್ನ ಎಷ್ಟೋ ಜನಕ್ಕೆ ನನ್ನ ಹೀಗೆ ಹೆಲ್ಪ್ ಮಾಡಿಬಿಟ್ಟೀನಿ. ಕೆಲವೊಂದ್ಸಲ ಪ್ರಮೋಷನ್ಸ್ಗಳನ್ನು ಹಾಕ್ತಿರ್ತೀನಲ್ಲ, ಕೆಲವೊಂದು ಅದ್ರಾಗ ಡಮ್ಮಿ ಇದು ಏನಂತಾರೆ, ಸಾರಿ, ಅಂದ್ರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಅಮೌಂಟ್ ತೊಗೊಲಾರ್ದೇ ಎಷ್ಟೊಂದು ಪ್ರಮೋಷನ್ಗಳನ್ನು ನಾನು ಮಾಡಿಕೊಟ್ಟಿನಿ. ನನಗೆ ಬೇಕಾದವ್ರದ್ದು ಅವ್ರದ್ದು ಎಲ್ಲರದು. ಅಂದರೆ ಏನು, ಫಸ್ಟ್ ಸ್ಟಾರ್ಟಿಂಗ್ ಇರ್ತಾರಲ್ಲ, ಅವರಿಗೆ ಹೆಲ್ಪ್ ಮಾಡಿರಿ, ನಾವು ಸ್ಟಾರ್ಟಿಂಗ್ ಇದೆ ಅಂದ ತಕ್ಷಣ ನನಗೆ ಏನೋ ಗೊತ್ತಿಲ್ಲ, ಹಾಂ ಓಕೆ ಅಂತ ಒಪ್ಕೊಂಡು ಬಿಡ್ತೀನಿ. ಅವ್ರು ದುಡ್ಡು ಕೊಟ್ಟರು ಸರಿ, ಕೊಡಲಿಲ್ಲ ಅಂತಂದ್ರೆ ಸರಿ. ನಾ ದುಡ್ಡುಗೋಸ್ಕರನೇ ಅಂತ ಏನು ಮಾಡಾಕತ್ತಿಲ್ಲ. ನಾನು ಕಷ್ಟಪಟ್ಟೀನಿ. ಬಟ್ ನಾನು ಇದುವರೆಗೂ ಯಾರ ಬಲ್ಲಿನೂ ನನ್ನ ಇನ್ಸ್ಟಾಗ್ರಾಮ್ನ ಐಡಿನ ಸ್ಟೋರಿ ಹಾಕ್ರಿ, ನನಗೆ ಬೆಳೆಸ್ರಿ ಅಂತ ಇದುವರೆಗೂ ಯಾರ ಹತ್ರ ಕೇಳಿಲ್ಲ ನಾನು. ಯಾಕಂತಂದ್ರೆ ನಾನು ಕೇಳೋಕ್ಕಿಂತ ಮುಂಚೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಬೆಳೆಸ್ಬಿಟ್ಟಿರಿ. ನಾನು ಭಾಳ ಜಲ್ದಿ ಬೆಳೆದೀನಿ, ನನಗೆ ಗೊತ್ತೈತಿ. ನನ್ನ ಒಂದು ಟ್ಯಾಲೆಂಟ್ನಿಂದ, ನನ್ನ ಒಂದು ಸ್ಲ್ಯಾಂಗಿಂದ, ಲ್ಯಾಂಗ್ವೇಜ್ ಇದ್ರಲಿಂತ ಬಹಳ ಜಲ್ದಿ ಬೆಳೆದೀನಿ ಅಂತ ನನ್ಗೆ ಅನ್ನಿಸ್ತೈತಿ. ಸೊ ಹಾಗಾಗಿ ನನಗೆ ಆ ಥರ ಒಂದು ಇದನ್ನೇ ಬರಲಿಲ್ಲ. ನಾನು ಎಷ್ಟೋ ಜನ ಬೆಳೆದವ್ರು ಕೇಳ್ಕೊತಾರೆ, ಸ್ಟೋರಿ ಹಾಕ್ರಿ, ಅದು ಹಾಕ್ರಿ, ಇದು ಹಾಕ್ರಿ ಅಂತೇಳಿ. ನಾನು ಇದುವರೆಗೆ ಯಾರ ಹತ್ರ ಕೇಳ್ಕೊಂಡಿಲ್ಲ, ಆ ಥರ ಪ್ರಸಂಗ ಬಂದಿಲ್ಲ ನನಗೆ, ಬಂದಿಲ್ಲ. ಸೊ ಯಾರಾದ್ರೂ ನನಗೆ ಕೇಳಿದರು ಸ್ವಲ್ಪ ಬೆಳೆಸ್ರಿ ಅಂತಂದ್ರೆ ಓಕೆ, ಬೆಳೆಸೋಣ, ಕಲೆ ಅದಲ್ಲ ಅವ್ರ ಹತ್ರ, ಆ ಕಲೆಗೆ ಬೆಲೆ ಕೊಡೋಣ, ಅದಕ್ಕೆ ಬೆಲೆ ಸಿಗ್ಬೇಕಂತ ಹೇಳಿ ನಾನು. ಸೊ ಹಾಗೆ ಒಬ್ಬರು ಸಿಸ್ಟರ್ ನನಗೆ, ನಿಮ್ಗೆ ಮೇಕಪ್ ಮಾಡ್ತೀನಿ ನಾನು ಈ ಲುಕ್ಕಲ್ಲಿ, ಸೊ ಪ್ಲೀಸ್ ಬರ್ರಿ, ನನಗೆ ಇನ್ನೂ ಸ್ಟಾರ್ಟಿಂಗ್ ಇದ್ದೀನಿ ಅಂತೆಲ್ಲ ಹೇಳಿದ್ರು. ಓಕೆ ಸಿಸ್ಟರ್, ಬರ್ತೀನಿ ತಗೋರಿ ಅಂಥೇಳಿ ಇವತ್ತು ಟೈಮಿಂಗ್ ಫಿಕ್ಸ್ ಆಗೈತೆ ಅವ್ರ ಸಂಗಟ. ಸೊ ಹೋಗ್ಲತ್ತೀನಿ ಇವತ್ತು. ಅದಕ್ಕೆ ನಾನು ಇವತ್ತೇನು ನಾಷ್ಟ ಮಾಡ್ಲತ್ತಿಲ್ಲ, ಕಾಫಿ ಮಾಡಾಕತ್ತೀನಿ. ಕಾಫಿ ಮಾಡಿ ಬ್ರೆಡ್ನು ತೊಗೊಂಡು ಬಂದೀನಿ. ಕಾಫಿ ಮತ್ತು ಬ್ರೆಡ್ ಎರಡು ತಿಂದು ಈಗ 10:30 ಅಷ್ಟೊತ್ತಿಗೆ ಅವ್ರ ಅಡ್ರೆಸ್ಸಿಗೆ ನಾನು ಹೋಗ್ಬೇಕಲ್ಲಿ. ನೋಡೋಣ, ಅಲ್ಲಿ ಹೋದ್ಮೇಲೆ ನನ್ನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಮೇಕಪ್ ಹೆಂಗೆ ನಡೆಯಕತ್ತೈತಿ ಅಂತ ಹೇಳಿ ನಿಮ್ಗೆ ಅಫ್ಕೋರ್ಸ್ ನಾನು ತೋರಿಸೇ ತೋರಿಸ್ತೀನಿ, ತೋರಿಸ್ಲೇಬೇಕು. ಆ್ಯಂಡ್ ಇನ್ನೊಂದೇನು ಕಾನ್ಸೆಪ್ಟ್ ಅದಪ್ಪ ಇಲ್ಲಿ ಏನದ, ಸ್ಲೋ ಮಾಡಿಬಿಡ್ತೀನಿ, ಇಲ್ಲಾಂದ್ರೆ ಉಕ್ಕು ಬಿಡ್ತದೆ.
ಇನ್ನೊಂದೇನು ಅಂತಂದ್ರೆ ನಾನು ಹಣೆಗೆ ಬಿಂದಿ ಇಡಕ್ಕಿದ್ದೀನಿ ಇವತ್ತು ಆ ಮೇಕಪ್ ಒಳಗೆ. ಅದು ಬರೀ ಮೇಕಪ್ಗೋಸ್ಕರ ಅಷ್ಟೇ. ಮತ್ತು ನೀವು ಯಾರಾದರೂ ಎಲ್ಲ ಅದು ಇದು ಅಂತೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಸೊ ಪ್ಲೀಸ್, ನನಗೆ ಇದು ಎಲ್ಲ ಅದೆಲ್ಲ ಇಷ್ಟ ಆಗಕ್ಕೆ ಹೋಗಿ ಆಗಲ್ಲ. ಯಾಕಂದ್ರೆ ನಾನು ಎಲ್ಲ ಧರ್ಮನ ಪಾಲಿಸ್ತೀನಿ. ನನ್ನದೇ ಯಾವ ಧರ್ಮ ಅಂತ ನಾನು ಇದುವರೆಗೂ ಹೇಳ್ಕೊಂಡಿಲ್ಲ, ಹೇಳಲ್ಲ ಕೂಡ, ನಾನು ಯಾರಿಗೂ ಕನ್ಫರ್ಮ್ ಮಾಡಲ್ಲ ಕೂಡ ನಾನು. ಯಾಕಂದ್ರೆ ನನಗೆ ಇಷ್ಟ ಇಲ್ಲ ಅದು. ನನ್ಗೆ ಬೆಳೆಸ್ಯಾರಲ್ಲ, ನನಗೆ ಎಷ್ಟು 4,12,000 ಫಾಲೋವರ್ಸ್ ಏನಾರ ನೋಡ್ರಿ ಇನ್ಸ್ಟಾಗ್ರಾಮ್ ಒಳಗೆ, ಆ್ಯಂಡ್ ಯೂಟ್ಯೂಬ್ ಒಳಗೆ 17,000 ಜನ ಸಬ್ಸ್ಕ್ರೈಬರ್ಸರ. ಇದ್ರೊಳಗೆ ಎಲ್ಲ ಜಾತಿ ಧರ್ಮಗಳವ. ಸೊ ಹಾಗಾಗಿ ಅವರೆಲ್ಲರೂ ನಮ್ಗೆ ಬೆಳೆಸೋ ಟೈಮಿಗೆ ಇದು ಯಾವುದು ಥಿಂಕ್ ಮಾಡಂಗಿಲ್ಲ. ಈಕಿ ನಮ್ಮ ಜಾತಿ ಅಕ್ಕಿ ಎಲ್ಲ, ಈಕಿ ನಮ್ಮ ಧರ್ಮದಕ್ಕೆ ಎಲ್ಲ, ನಾವ್ಯಾಕೆ ಬೆಳೆಸಮ್, ನಾವ್ಯಾಕೆ ಫಾಲೋ ಮಾಡಮ್, ನಾವ್ಯಾಕೆ ಸಬ್ಸ್ಕ್ರೈಬ್ ಮಾಡಮ್ ಅಂತ ಹೇಳಿ ಥಿಂಕ್ ಮಾಡ್ತಾರೆ? ಮಾಡಂಗಿಲ್ಲ. ಅಂದಮೇಲೆ ನಾವ್ಯಾಕೆ ಮಾಡ್ಬೇಕು ರೀ? ಹೌದಲ್ಲ? ನಮ್ಗೆ ಅನ್ನ ಹಾಕೋ ರೈತ, ನಮ್ಮ ದೇಶದ ಬೆನ್ನೆಲುಬಾಗಿರೋ ರೈತ ಕೂಡ ಅವ್ರು ಬೆಳೆದಂತಹ ಬೆಳೆನ ನಾವೆಲ್ಲರೂ ತಿಂತೀವಿ, ಎಲ್ಲ ಧರ್ಮದವರು. ಅದನ್ನು ವಿಚಾರ ಮಾಡ್ತೀವಿ ಏನು, ಬೆಳೆದಿರೋರು ಯಾವ ಧರ್ಮದವರು, ಯಾವ ಜಾತಿಯವರು ಅಂತೇಳಿ? ಇಲ್ಲಲ್ಲ. ಸೊ ಹಾಗಾಗಿ ನನಗೆ ಇಷ್ಟ ಇಲ್ಲ. ನೋಡ್ರಿ, ಈಗ ಹಾಲು ಕೂಡ ಬರ್ತೈತಿ, ಆಕಳ ಹಾಲು, ಎಮ್ಮೆ ಹಾಲು, ಇದೆಲ್ಲ ಒಂದು ಮಾಂಸ ಇದ್ರಲಿಂದನೇ ತಯಾರಾಗಿ ಬರ್ತದಲ್ಲ. ಸೊ ನಾವು ಮಾಂಸ ತಿನ್ನಲ್ಲ ಅಂತ ಹೇಳೋರು, ಮಾಂಸ ತಿನ್ನಲ್ಲ ಅಂತ ಹೇಳೋರು, ಅದು ಒಂದು ಆಕಳು ಅಥವಾ ಎಮ್ಮೆ ಕೆಚ್ಚೆದೆಯಿಂದ ಬರ್ತಕ್ಕಂಥದ್ದು, ಅದ್ರ ಮಾಂಸದಿಂದನೇ ಬರ್ತಕ್ಕಂಥದ್ದಲ್ಲ. ಅದನ್ನು ಥಿಂಕ್ ಮಾಡ್ತೀವಿ ನಾವು? ಮಾಡಲ್ಲ. ಮತ್ತು ಇದೆಲ್ಲ ಥಿಂಕ್ ಮಾಡಲ್ಲ ಅಂದಮೇಲೆ ನಮಗೆ ಜಾತಿ ಧರ್ಮಗಳು ಯಾಕೆ ಬೇಕು? ಸೊ ಹಾಗಾಗಿ ನಾನು ಇವತ್ತು ಬಿಂದಿ ಇಡಾಕತ್ತೀನಿ. ಸೊ ಅದಕ್ಕೆ ಯಾರು ಬೇಜಾರು ಆಗಬೇಡ್ರಿ. ಆ್ಯಂಡ್ ಖುಷಿ, ಕೆಲವೊಂದು ಜನ ಖುಷಿ ಆಗುತ್ತೆ, ಬಹಳ ಜನ ಕೇಳಿ ನಂಗೆ ಬಿಂದಿ ಇಟ್ಕೋರಿ, ಬಿಂದಿ ಇಟ್ಕೋರಿ ಅಂತ ಹೇಳಿ ಗೇಸಿಂದ. ಸೊ ಹಾಗಾಗಿ ಅವರೇ ನನಗೆ ಕಾಲ್ ಮಾಡ್ಲತ್ತಾರ, ರೆಡಿಯಾಗಿರೇನು ಅಂತೇಳಿ. ಓಕೆ, ನನ್ನ ಕಾನ್ಸೆಪ್ಟನ್ನ ಮುಗಿಸ್ಬಿಡ್ತೀನಿ. ಸೊ ಇಷ್ಟ ಆದವರು ಇಷ್ಟ ಅಂತ ಹೇಳಿ ಲೈಕ್ ಚೆನ್ನಾಗಿ ಕಾಣತ್ತಿದ್ರೆ ಚೆನ್ನಾಗಿ ಕಾಣತ್ತೀನಿ ಅಂತ ಹೇಳಿ ಲೈಕ್ ಮಾಡಿರಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳಿ ಗೇಸಿಂದ ಕಮೆಂಟ್ನ ಮಾಡಿರಿ ಗೈಸ್. ಸೊ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡೋಕೆ ಹೋಗ್ಬಿಡ್ರಿ. ಇವಾಗೇ ಹೇಳ್ಬಿಟ್ಟಿನಿ ನಾನು. ನನ್ನ ಒಂದು ಏನು ಕಾನ್ಸೆಪ್ಟ್ ಅದಲ್ಲ, ನಮ್ಮ ಮೇಕಪ್ಗೋಸ್ಕರ ಇವತ್ತು ಬೊಟ್ಟಿಡಾಕತ್ತೀನಿ ಅಷ್ಟೇ. ಅದು ಭಾಳ ಜನಕ್ಕೆ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡೀನಿ. ಕೆಲವೊಬ್ಬೊಬ್ಬರಿಗೆ ಇಷ್ಟ ಆಗಂಗಿಲ್ಲ, ಅವರಿಗೂ ನನ್ನ ಮಾತನ್ನು ಕ್ಲಿಯರ್ ಮಾಡೀನಿ. ಯಾವುದೇ ರೀತಿದು ನನ್ನ ಕಾನ್ಸೆಪ್ಟ್, ಯಾವುದೇ ರೀತಿ ನನ್ನ ಜಾತಿ ಧರ್ಮ ಅಂಥೇಳಿ ಪಾಲನೆ ಮಾಡಂಗಿಲ್ಲ. ಈ ನಮ್ಮ ದೇಶದಾಗ ಜಾತಿ ಧರ್ಮ ಅಂತಿರೋದು ಎರಡೇ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ. ಇವೇ ಎರಡನ್ನೇ ಪಾಲಿಸ್ತೀನಿ ಖರೆ ನಾನು ಉಳ್ದಿದ್ದು ಯಾವುದನ್ನು ಪಾಲಿಸಂಗಿಲ್ಲ. ಚಲೋ, ಅವ್ರು ಫೋನ್ ಮಾಡ್ಲತ್ತಾರ, ಅವ್ರಿಗೆ ಕಾಲ್ ಬ್ಯಾಕ್ ಮಾಡಿ ಕೇಳ್ಕೊತೇನೆ ಏನದ ಅಂತ. ಗೈಸ್, ಲೇಟ್ ಆಗಾಕತ್ತದ ಆ್ಯಕ್ಚುಲಿ. ಜಸ್ಟ್ ಈಗ ಸ್ನಾನ ಮಾಡಿ ಬಂದೆ. ನನ್ನ ಫೇಸಿಗೆ ಏನೂ ಅಪ್ಲೈ ಮಾಡ್ಕೊಂಡಿಲ್ಲ, ಯಾಕಂತಂದ್ರೆ ಅಲ್ಲಿ ಹೋದ್ಮೇಲೆ ಮೇಕಪ್ ಮಾಡ್ಕೊಳ್ಳೋದು ಇರ್ತದಲ್ಲ. ಬಟ್ ಅವ್ರು ನನಗಿನ್ನ ಮೇಕಪ್ದೇನು ನಾಲೆಜ್ ಇಲ್ಲ, ನನಗೆ ಗೊತ್ತಿಲ್ಲಲ್ಲ. ಸೊ ಅದಕ್ಕೆ ಮತ್ತು ನಾ ಏನಾರ ಹಚ್ಕೊಂಡು ಹೋಗಿ ಅದು ಏನಾರ ಪ್ರಾಬ್ಲಮ್ ಆಗಿ ಎಲ್ಲಿ, ನಾನು ಲಾಸ್ಟ್ ಟೈಮ್ ಇದು ಹೇರ್ಸ್ ಸ್ಟ್ರೇಟನಿಂಗ್ ಮಾಡಿಸ್ಕೊಂಡು ಬರೋಕ್ಕೆ ಹೋದಾಗ ಹಾಗೆ ಪ್ರಾಬ್ಲಮ್ ಆಗಿತ್ತು, ಮೆಹಂದಿ ಹಚ್ಕೊಂಡು ಬಿಟ್ಟಿದ್ದೆ. ಸೊ ಅವರು ಸ್ಟ್ರೇಟನಿಂಗ್ ಬರಂಗಿಲ್ಲ, ಇದು ಪರ್ಮನೆಂಟ್ ಅಂತ ಹೇಳಿ ಅವರು ಸ್ಮೂತನಿಂಗ್ ಮಾಡ್ಯಾರ. ಸೇಮ್ ಇರ್ತದೆ ಎರಡು, ಬಟ್ ಅದ್ರಾಗ ಒಂದು ಎರಡು ಏನೋ ಚೇಂಜಸ್ ಇರ್ತವೆ ಅಷ್ಟೇ.
ಸೊ ಹಾಗಾಗಿ ಲಾಸ್ಟ್ ಟೈಮ್ ಆದಂತಹ ಎಡವಟ್ಟು ಫೇಸಿಗೆ ಆಗಬಾರ್ದು ಅಂತೇಳಿ, ಯಾಕಂದ್ರೆ ನನ್ಗೆ ನನ್ನ ಫೇಸ್ ಭಾಳ ಇಂಪಾರ್ಟೆಂಟ್ ಐತಿ. ನನ್ಗೆ ಭಯನೇ ಆಗ್ತೈತಿ ನನ್ನ ಫೇಸಿಗೆ ಏನಾರು ಆಯಿತು ಅಂತಂದ್ರೆ. ನನಗೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ನನ್ನ ಫೇಸ್ನು ಭಾಳ ನಾಜೂಕೈತಿ ಗಾಯ್ಸ್, ಅದಕ್ಕೆ ನನಗೆ ಅಂಜಿಕೆ ಬರ್ತೈತಿ ನನ್ನ ಫೇಸಿಗೆ ಏನಾರು ಹಚ್ಕೋಬೇಕಂತಂದ್ರೆ. ಅದಕ್ಕೆ ನಾನು ಫೇರ್ ಆ್ಯಂಡ್ ಲವ್ಲಿ ಮತ್ತು ಪಾಂಡ್ಸ್ ಪೌಡ್ರ್ ಬಿಟ್ರೆ ಮತ್ತೆ ಏನೂ ಹಚ್ಕೊಳಂಗಿಲ್ಲ. ಆಲ್ರೆಡಿ ಲೇಟ್ ಆಗೀನಿ. ಸೊ ನನ್ನ ಇಯರಿಂಗ್ಸನ್ನು ಏನು ಗೋಲ್ಡ್ ಹಾಕ್ಕೊಂಡಿದ್ದೆಲ್ಲ ಆ್ಯಂಡ್ ಗೋಲ್ಡ್ ಚೈನು ಹಾಕ್ಕೊಂಡಿದ್ದೆ, ಅದನ್ನು ತೆಗೆದಿಟ್ಟಿನಿ. ಆಮೇಲೆ ಯಾಕಂತಂದ್ರೆ ಅಲ್ಲಿ ಹೋದ್ಮೇಲೆ ಜ್ಯುವೆಲರೀಸ್ ಎಲ್ಲ ಹಾಕೊಳ್ಳೋದಿರ್ತದಲ್ಲ, ಅದು ತೆಗೆದು ಎಲ್ಲಿ ಇಡಲಿ? ಗೋಲ್ಡ್ ಅಂದರೆ ಈಗಾರ ಪೂರಾ ಆಕಾಶಕ್ಕೆ ಏರ್ಬಿಟ್ಟದ ಅದ್ರ ರೇಟ್. ಸೊ ಹಾಗಾಗಿ ನನ್ನ ಕಡೆಲಿಂದ ಏನಾರ ಎಡವಟ್ಟಾಗಿ ಗೀಸಿಂದ ಪ್ರಾಬ್ಲಮ್ ಆಗಬಾರ್ದು, ಕಳ್ಕೊಬಾರ್ದು ಅಂತೇಳಿ ಇಯರಿಂಗ್ಸ್ ನನ್ನ ಫ್ರೆಂಡ್ ಇದು ಇಕ್ಕಿ ನನ್ನ ತಶು ಮತ್ತು ನಮ್ಮ ಅಕ್ಕ ಇಬ್ಬರು ಸೇರಿ ಗಿಫ್ಟ್ ಕೊಟ್ಟಿದ್ದು ನನ್ನ ಬರ್ಡೇಗೆ. ಆ್ಯಂಡ್ ಅದು ಚೈನಾರ ನಾನೇ ತೊಗೊಂಡಿದ್ದು 40,000 ರೂಪಾಯಿ ಕೊಟ್ಟು ಗೇಸಿನ. ಸುಮ್ಮನೆ ಎಲ್ಲಿ ಕಿರಿಕಿರಿ, ಕಳ್ಕೊಂಡು ಬಿಟ್ರೆ ಏನು ಮಾಡ್ಬೇಕಂತ ಹೇಳಿ ನಾನು ಅಡ್ವಾನ್ಸ್ ತೆಗ್ದೀನಿ. ಇದು ಬೆಳ್ಳಿ ಚೈನ್ ಹಾಕ್ಕೊಂಡೀನಿ, ಅಲ್ಲಿವರೆಗೂ ಇರಲಿ ಅಂತಂದು ಗೇಸಿನ, ಖಾಲಿ ಕೊಳ್ಳು ಚಲೋ ಅನ್ಸಂಗಿಲ್ಲ ಅಂತೇಳಿ. ಸೊ ಈಗ ಚಹಾ ಕುಡ್ದು ಹೋಗ್ತೀನಿ ಗೈಸ್. ಆಲ್ರೆಡಿ ಅವ್ರು 10:30ಗೆ ಅಲ್ಲಿ ಇರ್ಬೇಕಂದಿದ್ರು, ಈಗ 10:30 ಆಗ್ಬಿಟ್ಟೈತಿ. ನನ್ನ ಕೈ ಮೀರಿ ಟೈಮಿಂಗ್ ಆಗ್ಬಿಟ್ಟೈತಿ. ಈಗ ಪಟ ಪಟ ಕಾಫಿ ಕುಡ್ದು ಗೇಸಿಂದ ಹೋಗ್ತೀನಿ. ಫ್ರೆಂಡ್ಸ್, ಫೈನಲ್ ಆಗಿ ರೀಟಾಕ್ ಅವ್ರ ಮನೆಗೆ ಬಂದು ರೀಚ್ ಆದ. ಬರೋಷ್ಟೊತ್ತಿಗೆ ಭಾರಿ ಭಾರಿ ಸಾಂಗ್ ಹಾಕಿದ್ರು, ಕೇಳ್ಕೊತ ಡ್ರೆಸ್ ಚೇಂಜ್ ಮಾಡಿದೆ. ಇನ್ನೇನು ಮೇಕಪ್ ಮತ್ತು ಹೇರ್ ಸ್ಟೈಲ್ ಎರಡೇ ಬಾಕಿ ಉಳಿಯಿತು. ಸೊ ಅದನ್ನು ಅಕ್ಕ ಮಾಡಿದ್ರು. ಲಾಸ್ಟ್ ಫೈನಲ್ ಲುಕ್ ಹೆಂಗಿರುತ್ತೆ ಅಂತ ಹೇಳಿ ಕಾದು ನೋಡ್ರಿ. ನಾನು ಎಕ್ಸೈಟ್ಮೆಂಟ್ ಆಗಿದ್ದೀನಿ, ಯಾಕಂದ್ರೆ ಫಸ್ಟ್ ಟೈಮ್ ಮೇಕಪ್ ಮಾಡ್ಕೋಕತ್ತೀನಿ ಅದಕ್ಕೆ. ಹಾಯ್, ನಾನು ಹೆಂಗೆ ಕಾಣಿಸತ್ತೀನಿ? ಮಸ್ತ್ ಕಾಣ್ಸಾಕತ್ತೀನಲ್ಲ, ಅದಕ್ಕೆ ಕಾರಣ ಸಿಸ್ಟರ್ ಅವರೇ ನನಗೆ ಮೇಕಪ್ ಮಾಡಿದ್ದು. ಹೆಂಗೆ ಕಾಣಕತ್ತೀನಿ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಫೋಟೋ ಶೂಟಿಗೆ ಅಂತ ಹೋಗಿದ್ದೀವಿ, ಆಯ್ತು. ಫೋಟೋ ಶೂಟ್ ರಿಟರ್ನ್ ಗುಲ್ಬರ್ಗ ಹೋಗ್ಲತ್ತಿದ್ದೆವು. ಅಲ್ಲಿಂದ ಸ್ವಲ್ಪ ಫೋಟೋ ಶೂಟ್ ಮುಗಿಸ್ಕೊಂಡು
ಗುಲ್ಬರ್ಗಾ ಫೋರ್ಟ್.
ಗುಲ್ಬರ್ಗ ಫೋರ್ಟ್ ಒಳಗೆ ಶೂಟ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೆವು. ವಿಡಿಯೋನ ಕಂಟಿನ್ಯೂ ನೋಡ್ರಿ, ಗೊತ್ತಾಗ್ತೈತಿ ಹೆಂಗೆಲ್ಲ ಫೋಟೋ ಶೂಟ್ ಮಾಡಿದೀವಿ ಅಂತ ಹೇಳಿ.
ಅವ್ರ ಲುಕ್ ಹೆಂಗ್ ಕಾಣತ್ತದಂತ ಪ್ಲೀಸ್ ದಯಮಾಡಿ ಹೇಳಿ. ಮತ್ತೆ ಯಾರಿಗಾದ್ರೂ ಇದೇ ತರ ಮೇಕಪ್ ಬೇಕಾಗಿತ್ತಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ.
ಅವ್ರಿಗಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ಇಲ್ಲಾಂದ್ರೆ ನನಗಾದ್ರೆ ಕಮೆಂಟ್ ಮಾಡ್ರಿ, ನಾನು ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಗುಲ್ಬರ್ಗ ಫೋರ್ಟಿಗೆ ಬಂದ್ವಿ. ಇಲ್ಲಿ not allowed ಅಂತ ಹೇಳಿದ್ರು ಅವರು ಕ್ಯಾಮ್ರಾ ಶೂಟಿಂಗ್. ಸೊ ಅದಕ್ಕಾಗಿ ಹೊರಗೆ ಹೋಗಿ ಕ್ಲಿಪ್ಸ್ಗಳನ್ನು ತಗೊಂಡು ಬಂದ್ವಿ. ಇನ್ನೊಂದೇನಪ್ಪ ಅಂತಂದ್ರೆ ಬೊಟ್ಟಿಟ್ಕೊತೀನಿ ಅಂತಂದಿದ್ದೆ. ಸೊ ಈ ಮೇಕಪ್ದಾಗ ಅದು ಇರಲಿಲ್ಲ, ಸೊ ಹಾಗಾಗಿ ಇಟ್ಕೊಳ್ಳಿಲ್ಲ ಗೈಸ್. ಮತ್ತೆ ಏನೋ ಅನ್ಕೊಳಕ್ಕೆ ಹೋಗಬೇಡ್ರಿ ಗೈಸ್. ಜಸ್ಟ್ ಹೀಗೆ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಯಾವಾಗ ರಿಮೂವ್ ಮಾಡಲಿ ಅವೆಲ್ಲ, ಸೊ ನಂಗೆ ಆಗೈತಿ. ಸಿಸ್ಟರ್ ಸಾವಿ ಥರ ಕೆಳಗೆ ಹೋಗ್ಯಾರ. ಟುಡೇ my look ಹೆಂಗಿತ್ತು ಅನ್ನೋದನ್ನ ಅವಾಗೆ ಹೇಳಿನೆಲ್ಲ, ಕಮೆಂಟ್ ಮಾಡಿರಿ. ಇವಾಗ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿದ್ಮೇಲೆ ಹೆಂಗಿರ್ತದೆ ನನ್ನ ಹಾಲತ್ ಅಂತ ತೋರಿಸ್ತೀನಿ ನಿಮ್ಗೆ. <laughs> ಏನಾರ ಲಾಗ್ ಮಾಡತ್ತೀನ. ನನ್ನ ಮೇಕಪ್ ರಿಮೂವ್ ಆದಮೇಲೆ ನನ್ನ ಲುಕ್ ಹಿಂಗೆ ಕಾಣ್ಸಾಕತ್ತೈತಿ ನೋಡ್ರಿ. ಇವೆಲ್ಲ ಲಾಂಗ್ ಟೈಮ್ ಇದ್ದದ್ದು ಹಾಕಿದ ಕಾರಣ ಸ್ವಲ್ಪ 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 ಅಲ್ಲಲ್ಲಲ್ಲಿ ಉಳ್ಕೊಂಡೈತಿ. ಅದು ಇವತ್ತು ನಾಳೆ ತನಕ ಇದ್ದೇ ಇರ್ತೈತಿ.
ಗೈಸ್, ಫೈನಲಿ ಮನೆಗೆ ಬಂದೀನಿ. ನನ್ನ ಮನೆ ನೋಡ್ರಿ ಈಗ ಎಷ್ಟು ಗಲೀಜಾಗೈತಿ. ನಾಳೆ ಎಲ್ಲ ಕ್ಲೀನ್ ಮಾಡ್ತೀನಿ. ಸ್ವಲ್ಪ ಕಣ್ಣು ಇದಾಗತ್ತವ, ಉರಿಯಾಗತ್ತವ, ಹೆಡ್ಡೇಕ್ ಆಗತ್ತದ. ಯಾಕಂತಂದ್ರೆ ಓಡಾಡೋದೇ ಆಯಿತು. ಫೋಟೋಶೂಟಿಗೆ ಎಲ್ಲಿ ಹೋಗೋದಿತ್ತು ಅಂತಂದ್ರೆ ಕಾಳಗಿ ಲೊಕೇಶನ್ನ ಚಾಯ್ಸ್ ಮಾಡಿದೆವು. ಮಾಡಿದ್ರು ಅವ್ರ ಸಿಸ್ಟರ್ ಅವರು. ಚೆನ್ನಾಗಿತ್ತು ಅಲ್ಲೆಲ್ಲ ಪ್ಲೇಸ್. ನನ್ನ ಏನು ಮೇಕಪ್ ಮಾಡಿದ್ರಲ್ಲ, ಮೇಕಪ್ ಸ್ಟೈಲಿಗೆ ಅಲ್ಲೇ ಫೋಟೋಶೂಟ್ ಚೆನ್ನಾಗಿ ಆಗ್ತಾವ ಅಂತ ಹೇಳಿ ಗೇಸಿಂದ ಅವ್ರ ಲೊಕೇಶನ್ನ ಚಾಯ್ಸ್ ಮಾಡಿದ್ರು. ಅದು ಏನಾಗ್ಯದ ಅಂತಂದ್ರೆ ಹೋಗಿದ್ವಿ ಕೂಡ ನಾವು ಅಲ್ಲಿ. ಏನೋ ಡ್ಯಾಮಿಂದ ನೀರು ಬಿಟ್ಟು ಫುಲ್ಲು ಹಳ್ಳ ಎಲ್ಲ ಊರಾಗೆಲ್ಲ ನೀರು ಬಂದು ದಾರಿ ಬಂದಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಮತ್ತೆ ರಿಟರ್ನ್ ಬಂದ್ವಿ. ರಿಟರ್ನ್ ಬರೋ ಟೈಮಿಗೆ ಅಲ್ಲೊಂದು ಗುಡಿ ಇತ್ತು. ಆ ಗುಡಿಯಾಗ ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ಬಂದ್ವಿ. ಮುಂದೆ ಬರ್ತಾ ಬರ್ತಾ ಅಲ್ಲಿ ಒಂದು ನೀರಿಂದು ಇದು ಇತ್ತು ಪ್ಲೇಸ್. ಎಲ್ಲ ಹೊಲ್ದಾಗ ಇದ್ದಿರ್ತಾವಲ್ಲ, ಅದೇನಂತ ಹುಂಡಗಳು ಅವೆಲ್ಲ ಇರ್ತಾವಲ್ಲ, ಅಲ್ಲಿನೂ ಸ್ವಲ್ಪ ಪ್ಲೇಸ್ ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಫೋಟೋ ಶೂಟ್ ಮಾಡಿದ್ವಿ. ಅದಾದಮೇಲೆ ಗುಲ್ಬರ್ಗ ಬಂದ್ವಿ. ಗುಲ್ಬರ್ಗದಾಗ ಗುಲ್ಬರ್ಗ ಕಿಲ್ಲಾ ಒಳಗೆ ಹೋಗಿದ್ವಿ. ಅಲ್ಲಿ ಫೋಟೋ ಶೂಟ್ ಅಲೋ ಇಲ್ಲ ಅಂತಂದ್ರೆ ಮತ್ತೆ ರಿಟರ್ನ್ ಬಂದು ಗೀಸಿಂದ ಹೊರಗೆ ತೆಕ್ಕೊಂಡೆಲ್ಲ ಫೋಟೋ ತೆಕ್ಕೊಂಡು ಮನೆಗೆ ಬಂದು ಮೇಕಪ್ ಎಲ್ಲ ರಿಮೂವ್ ಮಾಡಿಕೊಂಡು ಅಕ್ಕ ಸ್ವಲ್ಪ ಚಹಾ ಮಾಡಿಕೊಟ್ಲು. ಚಹಾ ಕುಡಿದು ಸ್ನ್ಯಾಕ್ಸ್ ತಿಂದು ಗೇಸಿಂದ ಬಂದೆ ನೋಡ್ರಿ ಜಸ್ಟ್ ಮನೆಗೆ. ಬಂದ ತಕ್ಷಣ ನೀರು ಬಿಸಿಗಿಟ್ಟಿನಿ, ಯಾಕಂದರೆ ಹೆಡ್ಡೇಕ್ ಆಗತ್ತದ ನನಗೆ, ಭಾಳ ಇದಾಗತ್ತೆ, ಟಯರ್ಡ್ ಆಗಿನಿ ನಾನು. ಈಗ ನಾನು ಡ್ಯೂಟಿಗೆ ಹೋಗುವಂಥ ಸಿಚುವೇಶನ್ ಒಳಗಿಲ್ಲ. ಅದ್ರ ಸಣ್ಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋದ್ರಾಯ್ತು ಅಂಥೇಳಿ ಬಿಸಿ ನೀರು ಇಟ್ಟಿನಿ, ಜಳಕ ಮಾಡ್ತೀನಿ, ಮಾಡಿ ಹೋಗ್ತೀನಿ ಡ್ಯೂಟಿಗೆ. ರೆಸ್ಟ್ ಮಾಡೋಕೆ ಟೈಮ್ ಇಲ್ಲ ಇವಾಗ, ಅದಕ್ಕೆ. ಫ್ರೆಂಡ್ಸ್, ಡ್ಯೂಟಿಗೆ ಹೋಗಿ ಮತ್ತು ಮ್ಯಾಲೆ ಬಂದೀನಿ. ಮ್ಯಾಲಿದು ಮೂರನೇ ಸಲ ಹೊರಗದಿತ್ತು. ಕೆಳಗೆ ಊಟ ಮಾಡೀನಿ ಬಿಡ್ರಿ. ಆ್ಯಕ್ಚುಲಿ ನಮ್ಮದು ಡಿಪಾರ್ಟ್ಮೆಂಟ್ದು ಡ್ಯೂಟಿ ಬಿಟ್ಟಾರ, ಕಾಲ್ಫಾರ್ಮ್ ಮಾಡ್ಯಾರ. ಸೊ ಅದಕ್ಕೆ ಅಪ್ಲಿಕೇಶನ್ನ ಹಾಕಾಕತ್ತಿದ್ದೆ. ಇವತ್ತೇ ಲಾಸ್ಟ್ ಡೇಟ್ ಇತ್ತು. ನನಗೆ ಯುವರಾಜ್ ಹಾಕಂತ ಹೇಳಿದ್ನ, ಹಾಕಿರಲಿಲ್ಲ ನಾನು. ಇವಾಗ ಪಾಪ ಅವ್ನಿಗೆ ಗೊತ್ತಾಗಿದ್ದಕ್ಕೆ ಹಾಕಿರಂಗಿಲ್ಲ ಅಂತೇಳಿ ಗೊತ್ತವನಿಗೆ. ಅದಕ್ಕೆ ಇವಾಗ ಫೋನ್ ಹಚ್ಚಿನ ಹಾಕಿದಿಲ್ಲ ಅಂತೇಳಿ. ಸೊ ಹಾಕಿಲ್ಲ ಅಂದಿದ್ದಕ್ಕೆ ಅವ ಪಾಪ ಅಲ್ಲೆಲ್ಲೋ ಅವ್ರ ಫ್ರೆಂಡದ ಸ್ಟೋರ್ ಅಂತ ಅಲ್ಲಿ ಹೋಗಿ ಹಾಕ್ಸ್ಕೊಡಕತ್ತಾನ. ಅದಕ್ಕೆ ಒಂದೊಂದು ಒಂದೊಂದು ಡಾಕ್ಯುಮೆಂಟ್ ಹಾಕಾಕತ್ತೀನಿ. ಒಂದು ಡಾಕ್ಯುಮೆಂಟ್ ಮಿಸ್ ಆಗಿತ್ತು ನಂದು ಹಾಕೋದು. ಸೊ ಅದಕ್ಕೆ ಫೋನ್ ಹಚ್ಚಿ ಅವನ್ನ ಹಚ್ಚಿಗೆಸಿಂದ ಅದು ಹಾಕು ಇದು ಹಾಕು ಅಂತ ಹೇಳಾಕತ್ತಿದ್ನು. ಸೊ ಅದಕ್ಕೆ ಎಲ್ಲ ಸಬ್ಮಿಟ್ ಮಾಡಿದೆ ಡಾಕ್ಯುಮೆಂಟ್ಸ್ಗಳನ್ನು. ನಾನು ನಿಮ್ಗೆ ಹೇಳಿರಲಿಲ್ಲಲ್ಲ, ಇವತ್ತು ಭಾಳ ಅಂದ್ರೆ ಭಾಳ ಟಯರ್ಡ್ ಆಗೀನಿ, ಯಾವಾಗ ಮಕ್ಕೊಂತೀನಿ ಅನ್ನಂಗಾಗ್ಯದ ನನಗೆ. ಯಾಕಂತಂದ್ರೆ ಫುಲ್ಲು ಮೇಕಪ್ ಮಾಡ್ಕೊಂಡು ಅದು ಮಾಡ್ಕೊಂಡು ಓಡಾಡಿ ಭಾಳ ಸುಸ್ತಾಗೀನಿ ಇವತ್ತು. ಸೊ ಹಾಗಾಗಿ ಮಕ್ಕೋಬೇಕಂತ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಫೋನ್ ಹಚ್ಚಿದ್ನು, ಕ್ಯಾಸ್ಟ್ ಇನ್ಕಮ್ ಹಾಕಿಲ್ಲ ನೀನು ಅಂತೇಳಿ. ಮತ್ತು ಅದಕ್ಕೊಂದು ಮ್ಯಾಲೆ ಬಂದೀಗ. ಆಗ ಈಗೆಲ್ಲ ಸಬ್ಮಿಟ್ ಆಗ್ಯದ ಗೈಸ್. ಈಗ ಹೋಗಿ ಮಕ್ಕೊಂತೀನಿ, ಟಯರ್ಡ್ ಆಗ್ಯದ. ಓಕೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. Thank you, bye, good night, love you all.